ಅದೇ ಅದು ಈಗ ಏನು ಮಾಡ್ತಾನೆ, ಅವಳು ಏನು ಮಾಡ್ತಾಳೆ, ಆ ಕನ್ನಡಿ ಮುಂದೆ ಏನು ಮಾಡ್ತಾಳೆ, ಸತ್ತೋಯ್ತಾಳೆ.
Bloody Mary.
ಈ ಕನ್ನಡಿಯಲ್ಲಿ ಏನೋ ಕಾಣಿಸ್ತುಂಟ?
So hey friends, ಇವತ್ತು ಜನವರಿ 29, ಅಂದರೆ ನಮ್ಮ ವೀಡಿಯೋ ಬರಬೇಕಿತ್ತು ಇವತ್ತು, ಒಂದು ಜಾಗದ್ದು ಬಂದಿಲ್ಲ, ಅದಕ್ಕೆ ಸಾರಿ ಕೇಳ್ತಾ ಇದು ಜನವರಿ 30ಕ್ಕೆ ವೀಡಿಯೋ ಬರುತ್ತೆ. ಮತ್ತು ಈಗ ನಾವು ಶೂಟ್ ಮಾಡ್ತಿರೋದು ಜನವರಿ 29ಕ್ಕೆ, ಅಂದರೆ ಮೌನಿ ಅಮಾವಾಸ್ಯೆ. ಮೌನಿ ಅಮಾವಾಸ್ಯೆಗೆ ನಮ್ಮದು ಫಸ್ಟಿಂದ ಒಂದು ಪ್ಲ್ಯಾನ್ ಇತ್ತು. ಅಂದರೆ ನಾನು ಟೀಸರ್ ಹಾಕಿದ್ದೀನಿ, ನಿಮಗೆ ನೋಡಿರೋ ಪ್ರಕಾರ ಟೀಸರ್ ಹಾಕಿದ್ದೀನಿ. ಬ್ಲಡಿ ಮ್ಯಾರಿ ಅಲ್ವಾ, ಬ್ಲಡಿ ಮ್ಯಾರಿ ಒಂದು ಚಾಲೆಂಜ್ ಮಾಡೋಣ ಅಂತ ನಂದು ಬಾಯ್ಸನ್ನು ಕರ್ಕೊಂಬಂದಿದ್ದೀನಿ. ಅಂದರೆ ಪಾಪ ಅವರು ರಿಸ್ಕ್ ತಗೊಂಡು ಬಂದಿದ್ದಾರೆ, ಅಮಾವಾಸ್ಯೆ ದಿನ ಬೇರೆ, ಯಾರು ಹೊರಗಡೆ ಹೋಗ್ಬಾರ್ದು, ದೂರದಿಂದ ಬಂದಿದ್ದಾರೆ. ಸೊ ನೋಡೋಣ ಇವತ್ತು ಬ್ಲಡಿ ಮ್ಯಾರಿ ಚಾಲೆಂಜ್ ಮಾಡಿ ನೋಡೋಣ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅಂದರೆ ಕರ್ನಾಟಕದಲ್ಲಿ ಇದು ಅಂದರೆ ಬ್ಲಡಿ ಮ್ಯಾರಿ ಚಾಲೆಂಜ್ ಮಾಡ್ತಿರೋರು ನಾವೇ ಫಸ್ಟ್ ಅನಿಸುತ್ತೆ. ಅಂದರೆ ನಾವು ರಿಸರ್ಚ್ ಮಾಡಿದ ಪ್ರಕಾರ ಕರ್ನಾಟಕದಲ್ಲಿ ಯಾರೂ ಬ್ಲಡಿ ಮ್ಯಾರಿ ಚಾಲೆಂಜ್ ಮಾಡಿಲ್ಲ. ಮತ್ತು ಅದು ಸ್ಟೋರಿ ಸಿಂಪಲಾಗಿ ಶಾರ್ಟಾಗಿ ಪ್ರವೀಣ ಎಕ್ಸ್ಪ್ಲೇನ್ ಮಾಡ್ತಾನೆ.
ಅದೇ ಸ್ಟೋರಿ ಏನಂದರೆ, ಇಂಗ್ಲೆಂಡಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜ ಏನು ಮಾಡ್ತಾನೆ ಅಂದರೆ, ಅವರು ರಾಜನ ಆಳ್ಬೇಕಂದ್ರೆ ಅವ್ನು ಗಂಡು ಮಕ್ಕಳು ಬೇಕು. ಅವನೇನು ಮಾಡ್ತಾನೆ, ಫಸ್ಟು ಅವಳನ್ನ ಮದುವೆ ಆಯ್ತಾನೆ. ಫಸ್ಟ್ ಅವಳನ್ನ ಮದುವೆ ಆಗಾಗ ಏನಾಯ್ತದೆ, ಅವನಿಗೆ ಒಂದೇನಾಗುತ್ತೆ, ಹೆಣ್ಣು ಮಗ ಆಗುತ್ತೆ. ಅದರಿಂದ ಏನಾಗ್ತಾನೆ ಅವನಿಗೆ, ನನಗೆ ಗಂಡು ಮಗು ಹುಟ್ಟಿಲ್ಲ ಅಂದ್ಬಿಟ್ಟು ಅವನೇನು ಮಾಡ್ತಾನೆ, ಅವರಿಬ್ಬರನ್ನ ಏನು ಮಾಡ್ತಾರೆ, ದೂರ ಮಾಡೋಕೆ ಏನು ಮಾಡ್ತಾನೆ, ಟ್ರೈ ಮಾಡ್ತಾನೆ. ರಾಜ ಆ ಥರ ಟ್ರೈ ಮಾಡ್ಬಿಟ್ಟು ಏನು ಮಾಡ್ತಾನೆ, ನೆಕ್ಸ್ಟ್ ಇನ್ನೊಂದು ಮದುವೆ ಆಯ್ತಾನೆ. ಅವಳಿಗೆ ಏನಾಗುತ್ತೆ, ಗಂಡು ಮಗ ಏನಾಗುತ್ತೆ, ಹೆಣ್ಣು ಮಗ ಆಗುತ್ತೆ. ಈ ಥರ ಅವನು ಏನು ಮಾಡ್ತಾನೆ ರಾಜ, ಒಂದು 6 ಮದುವೆ ಆಯ್ತಾನೆ. 6 ಮದುವೆಯಲ್ಲಿ ಏನಾಗುತ್ತೆ ಅವನಿಗೆ, 6 ಹೆಣ್ಮಕ್ಳು ಏನು ಮಾಡ್ತಾರೆ, ಹುಡ್ತಾರೆ. ಆಗ ಏನು ಮಾಡ್ತಾರೆ, ಫಸ್ಟ್ ಇದು ಹೆಂಡ್ತಿ ಮತ್ತೇನು ಸತ್ತೋಯ್ತಾಳೆ. ಆ ಹೆಂಡ್ತಿ ಸತ್ತ ಆಮೇಲೆ ಅವಳ ಮಗಳು ಮೇರಿ ಅನ್ನೋಳು ಏನಿರ್ತಾಳೆ, ಅವಳು ಇರ್ತಾಳೆ. ಆ ಮೇರಿ ಅವಳು ಏನು ಮಾಡ್ತಾಳೆ, ಮನೆಗೆ ಬರ್ತಾಳೆ. ಬರೋ ಅಷ್ಟಿಗೆ ಅಪ್ಪ ಏನಾಗಿರ್ತಾನೆ, ಸಾಯೋ ಸ್ಥಿತಿಯಲ್ಲಿರ್ತಾನೆ. ಅಪ್ಪ ಸಾಯೋ ಸ್ಥಿತಿಯಲ್ಲಿರೋದನ್ನ ನೋಡಿಬಿಟ್ಟು ಮಗಳು ಅಪ್ಪನ ಜೊತೆ ಮಾತಾಡೋ ಟೈಮಲ್ಲಿ ಏನಾಗುತ್ತೆ, ಅಪ್ಪ ಏನಾಯ್ತಾರೆ, ತೀರೋಯ್ತಾರೆ. ಅಪ್ಪ ತೀರೋದ ಟೈಮಲ್ಲಿ ಏನಾಗುತ್ತೆ, ಬ್ಲಡಿ ಮೇರಿ ಏನೈತಾಳೆ, ಗರ್ಭಿಣಿ ಐತಾಳೆ ಅವಳು. ಅವಳು ಗರ್ಭಿಣಿ ಐತೆ ಏನು ಮಾಡ್ತಾರೆ, ಅವಳನ್ನ ಏನು ಮಾಡ್ತಾರೆ, ಒಂದು ಕೊಠಡಿಯಲ್ಲಿ ಏನು ಮಾಡ್ತಾರೆ ಕೂಡಾಕ್ತಾರೆ. ಅದರಲ್ಲಿ ಒಂದು ಗ್ಲಾಸು ಅವಳಿಗೆ ಏನು ಮಾಡ್ತಾರೆ, ಒಂದು ಕ್ಯಾಂಡ್ಲ್ ಅನ್ನೋದು ಏನು ಮಾಡ್ತಾರೆ ಹಚ್ತಾರೆ. ಅವಳೇನು ಮಾಡ್ತಾರೆ, ಇವತ್ತು ಅವಳು ಪ್ರೆಗ್ನೆಂಟ್ ಐತಾಳೆ, ನಾಳೆ ಪ್ರೆಗ್ನೆಂಟ್ ಐತಾಳೆ ಅಂತ ಏನು ಮಾಡ್ತಾರೆ, ಎಲ್ಲರೂ ಕಾಯ್ತಾ ಇರ್ತಾರೆ. ಫಸ್ಟ್ ಒಂದು ಕ್ಯಾಂಡ್ಲ್ ಹಚ್ತಾರೆ, ಆ ಕ್ಯಾಂಡ್ಲಲ್ಲಿ ಕ್ಯಾಂಡ್ಲ್ ಹಚ್ಬಿಟ್ಟು ಐತಾರೆ, ಅದ್ರಲ್ಲಿ ನೋಡಿದ್ರೆ ಅವಳು ಆಗಲ್ಲ. ನೆಕ್ಸ್ಟ್ ಎರಡನೇ ಕ್ಯಾಂಡ್ಲ್ ಹಚ್ತಾರೆ, ಎರಡನೇ ಕ್ಯಾಂಡ್ಲಲ್ಲಿ ಆಗಲ್ಲ. ನೆಕ್ಸ್ಟ್ ಮೂರನೇ ಕ್ಯಾಂಡ್ಲ್ ಹಚ್ತಾರೆ, ಮೂರನೇ ಕ್ಯಾಂಡ್ಲಲ್ಲಿ ಆಗಲ್ಲ. ಅಲ್ಲಿಂದ ಏನು ಮಾಡ್ತಾಳೆ, ನೆಕ್ಸ್ಟ್ ಈ ಥರ ಹೋಯ್ತಾ ಹೋಯ್ತದ ಅವಳು ಏನೈತೆ ಎಲ್ಲ ಕರ್ಗೋಗ್ಬಿಡುತ್ತೆ. ಇದರಿಂದ ಅವಳು ಏನೈತಲ್ಲ ಬ್ಲಡಿ ಮೇರಿ ಸ್ವಲ್ಪ ಇದರಿಂದ ಏನು ಮಾಡ್ತಾಳೆ, ಊರಲ್ಲಿ ಇರೋರೆಲ್ಲ ಅವಳನ್ನ ಏನು ಮಾಡ್ತಾರೆ ಒಂಥರ ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ಏನು ಮಾಡ್ತಾಳೆ ಅವಳು ಬ್ಲಡಿ ಮೇರಿ ಏನು ಮಾಡ್ತಾರೆ, ಸೂಸೈಡನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅವಳು ಸೂಸೈಡ್ ಮಾಡಿದ ಪ್ಲೇಸ್ ಬೇರೆ ಯಾವುದೂ ಅಲ್ಲ, ಅದೇ ಸೂಸೈಡ್ ಮಾಡಿದ ಪ್ಲೇಸ್ ಬೇರೆ ಯಾವುದೂ ಅಲ್ಲ, ಅವಳನ್ನ ಯಾವ ಮನೇಲಿ ಕೂಡಾಕಿದ್ರು ಅದೇ ಮನೇಲಿ. ಆ ಮನೇಲಿ ಏನಕ್ಕೆ ಅಂದರೆ ಮನೆ ಕನ್ನಡಿ ಪಕ್ಕ ಅವಳು ಏನು ಮಾಡಿದಾಳೆ, ಮಾತಾಡ್ತಾ ಏನು ಮಾಡಿದಾಳೆ, ಸತ್ತೋಗಿದ್ದಾಳೆ. ಕ್ಯಾಂಡ್ಲ್ ಹಚ್ಚಿಕೊಂಡು ಅವಳೇನು ಮಾಡ್ತಾರೆ, ಪ್ಲೇಯರ್ ಮಾಡ್ತಾ ಏನು ಮಾಡಿದಾರೆ, ಸತ್ತೋಗಿದ್ದಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಈಗ ನಾನು ನೋಡಿದ ಪ್ರಕಾರ ತಮಿಳಲ್ಲಿ ನೋಡಿದ್ದೀನಿ, ಮಲಯಾಳದಲ್ಲೂ ನೋಡಿದ್ದೀನಿ, ಕನ್ನಡದಲ್ಲಿ ನೋಡಿದೆ ಯಾರು ಇಲ್ಲ, ಅದಕ್ಕೆ ತಮಿಳಲ್ಲಿ ನೋಡಿದ್ದೀನಿ. ತುಂಬ ಜನ ಏನು ಮಾಡಿದ್ದಾರೆ, ಈ ಬ್ಲಡಿ ಮೇರಿ ಬಗ್ಗೆ ಚಾಲೆಂಜ್ ಮಾಡಿದ್ದಾರೆ.
ಅಂದರೆ ನಮ್ಮ ಕನ್ನಡದವರು ಬೇರೆ ಲ್ಯಾಂಗ್ವೇಜಲ್ಲಿ ಬ್ಲಡಿ ಮ್ಯಾರಿ ಚಾಲೆಂಜ್ ನೋಡಿದ್ದಾರೆ. ಅಂದರೆ ನಾವು ಕರ್ನಾಟಕದಲ್ಲಿದ್ದು ಗೋಸ್ಟ್ ವೀಡಿಯೋಸ್ ಮಾಡ್ತಾ ಮತ್ತು ಹಾರರ್ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡ್ತಾ ನಾವು ಬ್ಲಡಿ ಮ್ಯಾರಿ ಚಾಲೆಂಜ್ ನಿಮಗೆ ಮಾಡಿ ತೋರಿಸಿಲ್ಲ ಅಂದರೆ ಅದು ಮೋಸ ಆಯ್ತದೆ. ಸೊ ಅದನ್ನ ಮಾಡ್ಕೊಟ್ಟಿದ್ದೀವಿ, ಕಂಟಿನ್ಯೂ.
ಅದೇ ಅದು ಈಗ ಏನು ಮಾಡ್ತಾಳೆ ಅವಳು ಏನು ಮಾಡ್ತಾಳೆ, ಆ ಕನ್ನಡಿ ಮುಂದೆ ಏನು ಮಾಡ್ತಾಳೆ, ಸತ್ತೋಯ್ತಾಳೆ. ಅದಕ್ಕೋಸ್ಕರ ತುಂಬ ಜನ ಏನು ಮಾಡ್ತಾಳೆ, ಅವಳ ಹೆಸರನ್ನ 3 ಸಲ ಯಾರು ಕನ್ನಡಿ ಪಕ್ಕ ಕ್ಯಾಂಡ್ಲ್ ಹಚ್ಕೊಂಡು bloody Mary bloody Mary bloody Mary ಅಂತ ಯಾರು ಕರೀತಾರೆ,
<laughs>
ಈ ಥರ ಏನು ಮಾಡ್ತಾಳೆ ಅವಳು, ಸತ್ತೋಯ್ತಾಳೆ. ಇದು ತುಂಬ ಎಷ್ಟಂದರೆ 500 ವರ್ಷಗಳಾಗಿದೆ ಅವಳು ಸತ್ತು. ಹಿಂದೆ ಸೌಂಡ್ ಕೇಳಿಸ್ತಾ ಇಲ್ಲಿ ಈ ಸೈಡ್ ಈ ಸೈಡ್ 500 ವರ್ಷ ಆಗಿದೆಯೇನೋ ಅವಳು ಸತ್ತು.
ಕಂಟಿನ್ಯೂ ಮಾಡು.
ಇಲ್ಲಿವರೆಗೆ ಏನಿದೆ ಅವಳದು ಆತ್ಮ ಗ್ಲಾಸಲ್ಲಿ ಏನಾಗಿದೆ, ಬಂಧನ ಆಗಿದೆ ಅವಳ ಆತ್ಮ. ಯಾರು ಅವಳ ಹೆಸರು 3 ಟೈಮ್ ಕೂಗ್ತಾರೆ ಅವ್ರಿಗೇನಾಗುತ್ತೆ, ಬ್ಲಡಿ ಮೇರಿ ಏನು ಮಾಡ್ತಾಳೆ, ಕಾಣಿಸ್ಕೊಳ್ತಾಳೆ ಅಂತ ಏನಿದೆ. ಪ್ರತಿಯೊಬ್ಬರು ಏನು ಮಾಡಿದ್ದಾರೆ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದಾರೆ. ಸ್ವಲ್ಪ ಜನ ಹುಷಾರಿಲ್ಲದೆ ಮಲ್ಕೊಂಡಿದ್ದಾರೆ, ಸ್ವಲ್ಪ ಜನ ಏನೇನೋ ಒಂಥರ ಅವರು ವಿಚಿತ್ರ ವಿಚಿತ್ರ ಆಟ ಆಡ್ತಾರೆ. ಏಕೆಂದರೆ ಆ ಚಾಲೆಂಜ್ ಅಷ್ಟೊಂದು ಏನಿದೆ, ಸಖತ್ತು ರಿಸ್ಕು ಇದೆ, ಸಖತ್ತು ಡೇಂಜರು ಇದೆ ಅದು.
ರಿಸ್ಕ್.
ಆಮೇಲೆ ಸ್ವಲ್ಪ ಜನ ಹೇಳ್ತಾರೆ ಅವಳು ಸತ್ತಿದ್ದ ದಿನನೇ ಇದು ಮಾಡುದು, ಅವಳು ಸತ್ತಿದ್ದ ದಿನನೇ ಇದು ಮಾಡಿದ್ರೆ 100% ನಮಗೆ ತೊಂದರೆ ಆಗುತ್ತೆ ಅಂತ ಏನು ಮಾಡಿದ್ದಾರೆ ಸ್ವಲ್ಪ ಜನ ಈ ಥರ ವಿಡಿಯೋ ಮಾಡಿದ್ದಾರೆ. ಏಕೆಂದರೆ ಅವಳು ಸತ್ತಿದ್ದ ದಿನನೇ ತುಂಬ ಜನ ಎಕ್ಸ್ಪೀರಿಯೆನ್ಸ್ ಮಾಡಿದ್ದಾರೆ, ಆ ಥರ ಮಾಡಿದ ತುಂಬ ಜನ ಏನಾಗಿದೆ ಪ್ರಾಬ್ಲಮ್ಗಳಾಗಿದೆ. ಅದಕ್ಕೋಸ್ಕರ ಈಗ ನಾವೇನು ಮಾಡ್ತಿದ್ದೀವಿ ಅಂದರೆ, ನಾವು 30ಕ್ಕೆ ಏನು ಮಾಡ್ತಿದ್ವಿ, ಅಲ್ಲಿ 29ಕ್ಕೆ ಏನು ಮಾಡ್ತಿದ್ವಿ, ವಿಡಿಯೋನ ಏನು ಮಾಡ್ತಿದ್ವಿ, ಮೌನಿ ಅಮಾವಾಸ್ಯೆ ದಿನ ಏನು ಮಾಡ್ತೀವಿ ನಾವು ವಿಡಿಯೋ ಮಾಡ್ತಿದ್ವಿ.
ಮೌನಿ ಅಮಾವಾಸ್ಯೆ ದಿನ ವಿಡಿಯೋ ಮಾಡಿ.
ಏಕೆಂದರೆ ಅವಳು ಸತ್ತಿದ್ದು ಯಾವ ತಿಂಗಳು, ನೆಕ್ಸ್ಟ್ ತಿಂಗಳು.
ಫೆಬ್ರವರಿ 13 ಶುಕ್ರವಾರ ಏನು ಮಾಡಿದಾಳೆ ಅವಳು, ಸತ್ತಿರೋ ದಿನ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನೋಡೋಣ, ಇದರಲ್ಲಿ ಏನಾದರೂ ನಮಗೆ ಕ್ಯಾಪ್ಚರ್ ಆಯ್ತಂದರೆ ಈ ವಿಡಿಯೋನ ನಾವು ಏನು ಮಾಡ್ತೀವಿ, ಅಪ್ಲೋಡ್ ಮಾಡ್ತೀವಿ.
ಹ್ಞೂ
ಈ ವಿಡಿಯೋ ಕ್ಯಾಪ್ಚರ್ ಆಗಿಲ್ಲ ಅಂದರೆ ಪಕ್ಕ ಹೇಳಿದ್ದೆ 13 ಶುಕ್ರವಾರ 100% ನೈಟ್ ನಾವು
ಹ್ಞೂ ಹ್ಞೂ 13 ಶುಕ್ರವಾರ ಒಂದು ಹಾಂಟೆಡ್ ಮನೆಗೆ ಹೋಗ್ಬಿಟ್ಟು ಪಕ್ಕ ಮಾಡ್ತೀವಿ.
100% ಏನು ಮಾಡ್ತೀವಿ, ಬ್ಲಡಿ ಮೇರಿ ಚಾಲೆಂಜ್ನ ಮಾಡಿ ತೋರಿಸ್ತೀವಿ.
ಹ್ಞೂ ಹ್ಞೂ
ಅಲ್ಲಿ ಕ್ಯಾಪ್ಚರ್ ಆದರೆ ಇನ್ನು ಪುನಿ ಇದ್ರ ಬಗ್ಗೆ ಪುನಿ ಏನು ಮಾಡ್ತಾನೆ ಮಾತಾಡ್ತಾನೆ ಸ್ವಲ್ಪ.
ಸೊ ನಾವು ಇನ್ನು ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಇವತ್ತು ಮೌನಿ ಅಮಾವಾಸ್ಯೆ ಆಗೋದ್ರಿಂದ ಇವತ್ತು ಸಖತ್ ಟೈಮ್ ಬೇರೆ ಆಗಿದೆ, ಒಂದು ಟೈಮ್ ವೇಸ್ಟ್ ಮಾಡೋದು ಬೇಡ ಅಲ್ವಾ. ಇವತ್ತು ಮೌನಿ ಅಮಾವಾಸ್ಯೆ ಆಗಿರೋದ್ರಿಂದ ಟೈಮ್ ಬೇರೆ ಜಾಸ್ತಿ ಆಗಿದೆ, ಒಂದು 11:45 ಈಗ, ಕರೆಕ್ಟ್ ಅಲ್ವಾ? 11:45 ಆಗಿದೆ.
ಈಗ ಏನಾಗುತ್ತೋ ಗೊತ್ತಿಲ್ಲ, ಯಾಕೆಂದರೆ ನಾವು ಲೈಟ್ ಇಲ್ಲದೆ ಈಗ ಬ್ಲಡಿ ಮೇರಿ ಚಾಲೆಂಜ್ ಮಾಡಬೇಕು.
ಏನಾಗುತ್ತೋ ಗೊತ್ತಿಲ್ಲ. ನೋಡಿ ಮಿರರ್ ತಂದಿದ್ದೀವಿ ನೋಡಿ, ನಮ್ಮ ಹತ್ರ ಇರೋ ಅವೈಲಬಲ್ ಆಗಿರೋ ಮಿರರ್ ಇದೆ. ಅಂದರೆ ಇನ್ನು ಮುಂದೆ ಹೋದರೆ ಇನ್ನು ಜಾಸ್ತಿ, ಅಂದರೆ ನಮ್ಮ ಕನ್ನಡ, ನಿಮಗೆ ಕನ್ನಡದಲ್ಲೇ ಬ್ಲಡಿ ಮ್ಯಾರಿ ಚಾಲೆಂಜ್ ಪರ್ಫೆಕ್ಟಾಗಿ ನೋಡೋ ಸಿಗುತ್ತೆ. ಅಂದರೆ ನಾವು ಮುಂದೆ 1000 ಸಬ್ಸ್ಕ್ರೈಬರ್ಸ್ ತಲುಪಿದ ಮೇಲೆ ಅಲ್ವಾ. ಸೊ ನೋಡೋಣ, ಚಾನಲ್ಗೆ ಹೊಸವರಾಗಿದ್ದರೆ ಮತ್ತೆ ಏನು ಮಾಡಬೇಕು, ಲೈಕ್ ಶೇರ್, ಲೈಕ್ ಶೇರ್.
ಸ್ವಲ್ಪ ಮೈಯೆಲ್ಲ ಜುಮ್ಮಂತಿದೆ ಕೇಳಿ, ಲೈಟು ಇರಲ್ಲ ಏನೂ ಇರಲ್ಲ. ನಾವು ಬೇರೆ ಒಂದು ಕ್ಯಾಂಡ್ಲು ಮುಖಾಂತರ ಏನು ಮಾಡೋದು, ವಿಡಿಯೋ ಮಾಡ್ತಾಯಿದ್ವಿ. ನಮ್ಗೆ ಏನೇನು ಪ್ರಾಬ್ಲಮ್ ಆಗುತ್ತೋ ಗೊತ್ತಿಲ್ಲ.
ಎಲ್ಲರೂ ಬ್ಲಡಿ ಮ್ಯಾರಿ ಚಾಲೆಂಜ್ನ ರೂಮಲ್ಲಿ ಮತ್ತು ಹಾಂಟೆಡ್ ಪ್ಲೇಸಲ್ಲಿ ಮಾಡ್ತಾರೆ ಅಲ್ಲ, ಹಾಂಟೆಡ್ ಮನೆಯಲ್ಲಿ ಮಾಡ್ತಾರೆ. ಆದರೆ ನಾವೇನು ಮಾಡೋಣ, ಒಂದು ಹಾಂಟೆಡ್ ಪ್ಲೇಸಿಗೆ ಹೋಗ್ಬಿಟ್ಟು ಮಾಡೋಣ ಅಲ್ವಾ. ಹಾಂಟೆಡ್ ಪ್ಲೇಸಲ್ಲಿ ನಮ್ಮದು ಮೌನಿ ಅಂದರೆ ಮೌನಿ ಅಲ್ಲ, ಮೌನಿ ಅಮಾವಾಸ್ಯೆ ದಿನ ಮಾಡೋಣ. ಅಲ್ಲಿ ಯಾರಿಲ್ಲ ಬಿಡು, ಅಮಾವಾಸ್ಯೆ ದಿನ ಮಾಡೋಣ.
Okay, let's go.
So ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ನಾವು ಹೊರಡೋಣ ಅಲ್ವಾ. ಮತ್ತು ಇಲ್ಲೇ ಪಕ್ಕದಲ್ಲೇ ಇದೆ ನಾವು ಹೋಗ್ತಿರೋ ಜಾಗ, ಅಲ್ಲಿ ಹೋಗ್ಬಿಟ್ಟು ವೀಡಿಯೋ ಮಾಡಿಬಿಟ್ಟು ಸಿಗೋಣ ಬನ್ನಿ, ಹೊರಡೋಣ.
ಇಲ್ಲಿ
ಅಲ್ಲಿಂದ ಯಾರೆಲ್ಲ ಕುಡಿತಾರೆ
ಇಲ್ಲಿ ಏ ಕಂಬದ ಲೈಟ್ ನೋಡಿ, ಅದು ಆಗಲೇ ಉಳಿತಾ ಇದೆ.
ಹಾಂ, ಇಲ್ಲೇ ಮಾಡಬೇಕು
ಕೆಳಗಡೆ ನೋಡ್ಕೊ, ಗುಂಡಿ ಗಿಂಡಿ ಕಾಲ ಕೊಡ್ಬೇಡ.
ಆಯಿತಾ?
ಇಲ್ಲ ದೇವನೇ, ಕೆಳಗಡೆ ನೋಡ್ಕೊ, ಗುಂಡಿ ಗಿಂಡಿ ಕಾಲ ಹಾಕ್ಬೇಡ.
ಪುನಿ ನಿನಗೆ ಮತ್ತೆ ನಾನು ಹೇಳ್ತೀನಿ, ಏನು ಮಾತಾಡೋದು.
ನಾನು ಅದು ಆನ್ ಮಾಡಿಲ್ಲ, ಆನ್ ಮಾಡಿ
ನೋಡಿತ್ತು. ಓ ನಮ್ಮ ಫ್ರೆಂಡ್ಸ್ ತೋರಿಸ್ತಾ ಇದ್ದಾನೆ ಬ್ಲಡಿ ಮ್ಯಾರಿನ ಕರೆಯೋದು.
ಕಾಣಿಸ್ತಂತಲ್ಲ,
ಹ್ಞೂ
ಕಾಣಿಸ್ತಂತಲ್ಲ.
ಹ್ಞೂ ನಿಂತ್ಕೋ ಪ್ರವೀಣ.
ಇದ್ರಲ್ಲಿ ಕರೆಕ್ಟಾಗಿ ಇಲ್ಲಿ ಯಾರ ಬಂದು ಬಿಡ್ತಾರೆ.
ಕೊಡೀಗ ಲೆಮನ್ ಮತ್ತೆ ಮಾಡೋದು, ಕ್ಯಾಂಡ್ಲ್ ಕೊಡು.
ಕ್ಯಾಂಡಲ್.
ಚರ್ನರಂಗ್ ಬಾ ನಿಜವಾಗ್ಲೂ ನಿಂಬೆನ್ ಬೇಡಿತ್ತಿಲ್ಲ, ಅದು ಗೊತ್ತಾ?
ಕ್ಯಾನ್ಲ ನಿಂಬೆನ್ ತರಬಾರ್ದು ಇವತ್ತು, ತರಬಾರ್ದು ನಿಂಬೆಹಣ್ಣು,
ನಾನು ಅದಕ್ಕೆ ಹೇಳಿದ್ದು ಚರ್ನರಂಗ್
ಏನಂತ?
ನಿಂಬೆಹಣ್ಣು ತರಬಾರ್ದು.
ಅಡ್ಕಂಡ ಅಡ್ಕಂಡ ನಾನೇ ಹೊರನ.
ಮಚ್ಚ ಇವನು ಒಬ್ಬರು ಬಿಟ್ಬಿಟ್ಟು ಬರೋಣ ಅಲ್ಲ, ಅದು ಬರ್ತೀಯಲ್ಲ, ನಾನು ಬರ್ತೀವಿ ಹಂಗೆ ಐತೆ ಆ ಕಡೆಯಿಂದ ಬರೋಣ.
ಸೊ
ಯಾಕೆ
ಅದು ಹಿಡ್ಕೊಂಡು ನೆಗಾಡ್ಬೇಡ. ಇದು ಅಷ್ಟು ಕ್ಯಾಂಡ್ಲ್ ಈಗಲೇ ಕಟ್ಟೈತಂತಲ್ಲ ಅವು.
ನಾನು ಐನ ಕೊಡ್ಸಿ ಬೆಲ್ದು ಮೆಡಿಸಿನ್ ಹೊರನೇ
ನಿಲ್ಲುತ್ತೆ ನನಗೆ ಕ್ಯಾಂಡ್ಲು.
3 ಸಲ
ಸೊ ಇಲ್ಲಿ ವಿಡಿಯೋ ತೆಗಿತಾ ಇದ್ದೀವಿ. ಈಗ ಪ್ರೊಸೆಸ್ ಎಲ್ಲ ಇದು ಮಾಡಿದ್ದೀವಿ, ನೋಡೋಣ ಏನಾಯ್ತದೆ ಅಂತ.
ಎಡ ಲಿಜೇಶೆ ಅದಿಲ್ಲ ನನ್ನ ಲೈಟು ನೀನೇ ಬಿಡ್ತಾ ಇಲ್ಲಿಗೆ ಬಿಡ್ತಾ ಇದ್ದ ಅಲ್ಲಿ ಬಿಡ್ತಾ
ನನ್ನ ತಾತ ಬಿಡ್ತಿರೋದು
ಸೊ ಇಲ್ಲಿ ವಿಡಿಯೋ ಪ್ರೊಸೆಸ್ ಮಾಡ್ತಾ ಇದ್ದಾನೆ.
ಅದೇ
ಇಲ್ಲಿಗೆ ಮ್ಯೂಸಿಕ್ ಹಾಕ್ತೀನಿ ಬಿಡು, ಒಂದು ಹಾರರ್ ಮ್ಯೂಸಿಕ್ ಹಾಕ್ಬಿಟ್ರೆ ಇಲ್ಲಿ ಎಲ್ಲ ಎಲ್ಲೋ ಅದು ನಿಲ್ಲಕ್ಕಿಲ್ಲ ಅದನ್ನ.
ಎಂತ ಕ್ಯಾಮ್ರಾ.
ನಂಡು ಕುಂಡ್ಲು
ಹಾಂ, ಈಗ ಕೊಡ್ತೀನಿ ಬಿಡು.
ಸೊ ಫ್ರೆಂಡ್ಸ್, ಇಲ್ಲಿ ಆಲ್ಮೋಸ್ಟ್ ಪ್ರೊಸೆಸ್ ಎಲ್ಲ ಮುಗ್ದಿದೆ.
ಇದು
ಕರೆಕ್ಟಾಗಿದೆ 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 ಅದನ್ನ.
ಇಲ್ಲಿ ಕರೆಕ್ಟಾಗಿ ಈಗ ನಾವು ಲೈಟ್ ಆನ್ ಮಾಡೋಂಗಿಲ್ಲ, ಅದೊಂದು ಪ್ರೊಸೆಸ್. ಈಗೀಗ ನಾವು ಲೈಟೆಲ್ಲ ಆಫ್ ಮಾಡಿ ಲೈಟ್ ವಿಷನ್ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ತೀವಿ.
ನಿಂಬೆನು ಬೇಡ ಇತ್ತು ಅಂತ ಮಚ್ಚ, ನಿಂಬೆನು ತೆಗೆದುಬಿಡು ಮತ್ತೆ, ಬೇಡ ಬಿಡು.
ಅಡಾ ಬಾಂಡ ಬಾಂಡ
ಏನಕ್ಕೆ ಇರಲಿ, ಮಸ್ತಾಗಿರುತ್ತೆ. ವೀಡಿಯೋಗೆ ಒಳ್ಳೆ ಕಾಂಟ್ಯಾಕ್ಟ್ ಸಿಗುತ್ತೆ.
ಕಾಂಟ್ಯಾಕ್ಟ್ ಅಲ್ಲ.
ಪ್ರಾಬ್ಲಮ್
ಮೆಲ್ಲೆ ಮೆಲ್ಲೆ
ಹಾಂ, ಅವನವನ ಮಾಟ ಮಂತ್ರ ಮಾಡ್ದ ಅಂತಾನೆ.
ಮಾಟ ಮಾತ್ರ.
ಇವಾಗ ನೋಡಿ, ಇವಾಗ ಕರಿ ಯಾವನ್ ಬರ್ತಾನೆ ನೋಡಿ ಈಗ.
ಯಾವ ಬರಂಬಡಿನ ಇಟ್ಟದ ಬೆರಟನ್ ಇಟ್ಟದ.
ಸೊ ಫ್ರೆಂಡ್ಸ್ ಆಯಿತಾ?
ಬರ್ತವಂತೆ.
ಸೊ ಫ್ರೆಂಡ್ಸ್, ಒಂದು ಹಾಂಟೆಡ್ ಪ್ಲೇಸಿಗೆ ಬಂದಿದ್ದೀವಿ.
ಇವರೇ ನಮ್ಮ ಕ್ಯಾಮ್ರಾಮನ್ ಲಿಜೇಶು.
ಹಾಂಟೆಡ್ ಪ್ಲೇಸಿಗೆ ಬಂದಿದ್ದೀವಿ ನೋಡಿ. ಈಗ ಪ್ರೊಸೆಸ್ ಎಲ್ಲ ಮುಗ್ದಿದೆ, ನಿಂಬೆಹಣ್ಣು ಮಡಗಿದ್ದೀವಿ. ಈಗ 3 ಸಲ ಬ್ಲಡಿ ಮ್ಯಾರಿ ಹೆಂಗೆ ಕರಿತೀವಿ?
ರೆಡಿ ಮಾಡಿ ಕರೀರಿ ನೀವೇ ಕ್ಯಾಮ್ರಾ.
ಸೊ
ಬ್ಲಡಿ ಮೇರಿ ಚಾಲೆಂಜ್ ಮಾಡಬೇಕು.
ಹ್ಞೂ
ಇದು ಮಾಡ್ಬೇಕಂದ್ರೆ ಸ್ವಲ್ಪ ಧೈರ್ಯ ಬೇಕು. ಏನಕ್ಕೋಸ್ಕರ ಅಂದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಲೈಟ್ ಇರಬಾರ್ದು, ಕ್ಯಾಂಡಲ್ ಮಾತ್ರ ನಾವೇನು ಮಾಡಬೇಕು, ಯೂಸ್ ಮಾಡ್ಕೊಂಡು ವೀಡಿಯೋ ಮಾಡಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಅದು ನಮ್ಗೆ ಇಲ್ಲಿ ಎಷ್ಟು ಕ್ಯಾಪ್ಚರ್ ಆಗುತ್ತೆ ಗೊತ್ತಿಲ್ಲ.
ಹ್ಞೂ
ಪ್ಯಾರಾಮಲ್ ಆ್ಯಪಿಗೆ ಸರಿಯಾಗಿ ಕೇಳಿಸ್ತಾ ಇದೆ ಇಲ್ಲಿ.
ಪ್ಯಾರನಾರ್ಮಲ್ ಆ್ಯಕ್ಟಿವಿಟಿ
ಹ್ಞೂ ಸರಿ ಮಾಡು.
ಹಾಂ
ಇದು ಪೂರ್ಣ ತಗೊಂಡು ಹೋಗೋಕ್ಕಾಗಲ್ಲ, ಕನ್ನಡ ನಡೆಯಲ್ಲ. ಹ್ಞೂ ಹ್ಞೂ
ಹ್ಞೂ
ಆಯಿತಾ, ನಾವೇನು ಮಾಡ್ತೀವಿ ಈಗ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ
ಅದೇ ಈಗ ಕ್ಯಾಮ್ರಾಮನ್ ಏನು ಮಾಡೋಣ, ಸ್ವಲ್ಪ ಲೈಟೆಲ್ಲ ಆಫ್ ಮಾಡಿ ಏನಾಗುತ್ತೆ ಅಂತ ಏನು ಮಾಡೋಣ, ಲೈಟ್ ವಿಷನ್ ಕ್ಯಾಮ್ರಾದಲ್ಲಿ ಏನು ಮಾಡ್ತೀವಿ ನಾವು ಕ್ಯಾಪ್ಚರ್ ಮಾಡ್ತೀವಿ.
ಹ್ಞೂ ಹ್ಞೂ ಸೊ ಅವನ ಪ್ರೊಸೆಸ್ ಎಲ್ಲ ಹೇಳಿದ್ದಾನೆ. ಸ್ಟಾರ್ಟ್ ಮಾಡಿ ಪ್ರವೀಣ್ ಅವ್ರು, ಬೇಗ ಬೇಗ.
ನಾವು ಒಬ್ಬನೇ ಮಾಡೋಕ್ಕಾಗಲ್ಲ, 3 ಜನ ಬೇಕು ಮಿನಿಮಮ್.
ಹ್ಞೂ ಮಾಡೋಣ, ಕೂತ್ಕೊಳ್ಳಿ, ಆ ಕಡೆ ಈ ಕಡೆ ಕೂತ್ಕೊಳ್ಳಿ.
ಕೊಡು ಕ್ಯಾಮ್ರಾ ಕೊಡು.
3 ಜನ ಬರಬೇಕು, ದೇವ ಬರಬೇಕು.
ಕಡ್ಡಿ ಎಲ್ಲ ಕೊಡ. ಒಂದು ಐಡಿಯಾ ಮಾಡ್ತೀನಿ, ಈ ಕ್ಯಾಮ್ರಾ ಎಲ್ಲಿ ಇಡ್ತೀನಿ.
ಕ್ಯಾಂಡಲ್ ಹಿಡ್ಕೊ, ಕ್ಯಾಂಡಲ್ ಹಿಡ್ಕೊ.
ಹ್ಞೂ
ಕ್ಯಾಂಡಲ್ ಹಿಡ್ಕೊ.
ಇರುದ್ದೇವು ಒಂದು ನಿಮಿಷ ಆಗಿಲ್ಲ.
ಗ್ಲಾಸರ್ ಬರ್ತಿತ್ತು, ಕಾಣಕ್ಕಿಲ್ಲ, ಬಂದರು ಹಿಂದೆ.
ಬ್ಲಡಿ ಮ್ಯಾರಿ ಅವರೇ, ಬೇಗ ಬಾ. ಆಯಿತಾ? ಬ್ಲಡಿ ಮ್ಯಾರಿ ಅವರೇ, ಇಂಗ್ಲೆಂಡಿನ ರಾಣಿ, if you hear please come, ಒಂದು ಸಿಗ್ನಲ್ ಕೊಡಿ ನಮಗೆ.
Bloody Mary, Bloody Mary, Bloody Mary, come to Bloody Mary.
Bloody Mary, bloody Mary, Bloody Mary, Bloody Mary, Bloody Mary.
ನೀವು ಇದ್ದೀರಾ ಅಂದರೆ ಏನಾದರೂ ನಮಗೊಂದು ತೋರಿಸಿ.
Hint ಕೊಡಿ. ಬ್ಲಡಿ ಮ್ಯಾರಿ ಅವರೇ, ಮುಂದೆ ಬನ್ನಿ. Bloody Mary, Bloody Mary, Bloody Mary.
Bloody Mary, Bloody Mary, Bloody Mary. ತುಂಬ ಜನ ಮಾಡಿದ್ದಾರೆ, ತುಂಬ ಜನ ಕಾಣಿಸ್ಕೊಂಡಿದೆ.
Bloody Mary.
ಈ ಕನ್ನಡಿಯಲ್ಲಿ ಏನೋ ಕಾಣಿಸ್ತುಂಟ?
ನಿಜವಾಗ್ಲು
Bloody Mary, Bloody Mary, Bloody Mary,
ಇದು ನನಗೆ ಕ್ಯಾಮರ್ನ ಅಂದರೆ ನೀನು ರೆಕಾರ್ಡ್ ಮಾಡ್ಕೋಬೇಕು ಅದನ್ನ.
Bloody Mary, Bloody Mary, Bloody Mary,
ಆಯಿತಾ? ಯಾವಾಗ ಮಾಡ್ಕೊಂಡೆ
ಹ್ಞೂ.
Bloody Mary, Bloody Mary, Bloody Mary, Bloody Mary, Bloody Mary, Bloody Mary,
ನೋಡಿ. ಬ್ಲಡಿ ಮ್ಯಾರಿ ಜಾಸ್ತಿ ಹೊಡಿತಾ ಉಂಟು.
Bloody Mary, Bloody Mary, Bloody Mary, Bloody Mary, Bloody Mary, Bloody Mary.
ನಿಜ ನಿಂದೆ ವಿಡಿಯೋ ಮಾಡ್ಕೊಂಡೆ, ವಿಡಿಯೋ ಮಾಡ್ಕೋ.
ತಿರುಪರ ಸೌಂಡ್ ಬರ್ತಾಯಿದೆ.
ಹಿಂದೆ ವಿಡಿಯೋ ಮಾಡ್ಕೊ.
ನೈಟ್ ವಿಷನ್ ಕ್ಯಾಮ್ರಾ ಯಾವುದು?
ಓಕೆ,
ಹೀಗೆ
ನೋಡಿ ಕ್ಯಾಂಡ್ಲ್ ಆರೋಗತರಾಗಿ ಜಾಸ್ತಿ ಜಾಸ್ತಿ ಉರಿತು ಅಂತ ನೋಡಿದ್ರ.
ಮಗ ಹಿಂದೆ ವಿಡಿಯೋ ಮಾಡು ಹಂಗೆ.
ಕ್ಯಾಂಡ್ಲ್ ಬ್ಲಡಿ ಮ್ಯಾರಿ ನಾವು ಕರೆದಾಗ ಕ್ಯಾಂಡ್ಲ್ ಆರಿ ಹೋಗೋ ಥರಾಗಿ ನೋಡಿ ಎಷ್ಟಾಗಿ ಬಂದ್ರು ನೋಡಿ ಜಾಸ್ತಿ ಉರಿತಾ ಉಂಟು ನೋಡಿ.
ನಮ್ದು ಎಷ್ಟಕ್ಕೆ ಬಂದಿತ್ತು. ಹ್ಞೂ,
ಸರಿ
Bloody Mary, Bloody Mary, Bloody Mary,
ನೋಡಿ ನೋಡಿ ನೋಡಿ, ನೋಡಿದ್ರ ನೋಡಿದ್ರ ನೋಡಿ ನೋಡಿ ಅಲ್ಲಿ ನೋಡಿ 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 ಇವಾಗ ನೋಡಿ, ನೋಡಿದ್ರ
Bloody Mary, Bloody Mary, Bloody Mary,
ಇಲ್ಲಿ
ಇಲ್ಲಿ ನೋಡಿ ನೋಡಿ ನೋಡಿ.
Bloody Mary, Bloody Mary, Bloody Mary.
ಹ್ಞೂ ಹ್ಞೂ
ಇಂಗ್ಲೀಷಲ್ಲಿ ಏನಾದರೂ ಒಂದು ಎರಡು
If you here please come in front of us. If you here please come in front of us. If you here please come in front of us. Bloody Mary.
Camera ಇಟ್ಟಿದ್ವಿ, ಕ್ಯಾಮ್ರನ್ನಾದರೂ ಬೀಳಿಸಿ ಏನಾದ್ರು ಮಾಡಿ ಒಂಚೂರು ನಮ್ಗೆ ಏನಾದರೂ ಒಂದು ಆ್ಯಕ್ಟಿವಿಟಿ ತೋರಿಸಿ
ಇಲ್ಲಿ ನೋಡ್ಕೊಳ್ಳಿ,
ನಿಮ್ದೇನಿದೆಯಾ ಅಂತ.
ಬಾಡಿ ಹೆವಿ ಶೇಕ್ ಆಯ್ತುಂಟು.
ಕ್ಯಾಮ್ರಾಮನ್ ಕ್ಯಾಪ್ಚರ್ ಮಾಡಿದನೋ ಗೊತ್ತಿಲ್ಲ, ನಿಜವಾಗ್ಲೂ ಅಲ್ಲಿ ಏನೋ ವೈಟ್ ಕಲರ್ ಹೋಯ್ತು 100%.
ಬೇಸಿ ನನ್ನ ಹಿಂದೆ ಹಂಗೆ ವಿಡಿಯೋ ಮಾಡ್ಕೊ.
ಹ್ಞೂ,
Bloody Mary, Bloody Mary,
ಉಂಟು. ಗೊತ್ತಿಲ್ಲ ನೀನು ಕಾಲು ಉಂಟು.
Bloody Mary,
ನೋಡಿ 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 ನೋಡಿ
ಓ Bloody Mary, Bloody Mary, Bloody Mary, Bloody Mary.
Torch ಕೊಡು ನನ್ನ ಕೈಲಿ,
ನಿಂತಿದಾರ?
ನನ್ನ ಕೈಲಿ ಕೊಡು ಟಾರ್ಚು.
ನಾನು ಆಗಲೇ ಅಂದೆ, ಇಲ್ಲಿ ನೋಡಿ ಏನೋ ಪಾಸ್ ಆಯ್ತು, ಅಲ್ಲಿ ಏನೋ ಪಾಸ್ ಆಯ್ತು ಅಂದೆ ಕಣ ನಾನು.
ಏಯ್, ನಿಂಬೆಹಣ್ಣು ನೋಡು, ನಾವು ಅಲ್ಲಿ ಇಟ್ಟಿದ್ದು ಅಲ್ಲಿಗೆ ಹೋಯ್ತು.
ಏಯ್ ನೋಡಿ ಗೈಸ್, ಇದೆ ನಿಂಬೆ ನೋಡಿ ಮಧ್ಯದಲ್ಲಿ ಇಟ್ಟಿದ್ದು ಎಲ್ಲಿ ಹೋಗಿದೆ ನೋಡಿ.
ಬ್ಲಡಿ ಮೇರಿ.
ಲೋ, ಮಧ್ಯದಲ್ಲಿ ಇಟ್ಟಿದ್ದೇವೆ ನಾವು.
ಯಾರ ಹತ್ರ ಬಂದು ಇಟ್ಟಂಗಾಯ್ತು ನಿಮ್ದು.
ಕ್ಯಾಮ್ರಾದಲ್ಲಿ ಮುಂದೆ ಕಷ್ಟ.
ಟಾರ್ಚ್ ಕೊಡು.
ಬ್ಲಡಿ ಮ್ಯಾರಿ.
ನಿಜವಾಗ್ಲು ಈ ಜಾಗದಲ್ಲಿ ಸತ್ಯವಾಗಿ ಹೇಳ್ತೀನಿ, ಲೈಟ್ ಇಷ್ಟು ಉರಿಯಲ್ಲ.
ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಕ್ಯಾಂಡಲ್ ಕೆಟ್ಟೋಗಿದೆ, ಒಬ್ಬೊಂದು ಉರಿತಾ ಉಂಟು. ಸೊ ನಾವು ಇಲ್ಲಿನೇ ಹಚ್ಚಿಸ್ಕೊಳ್ಳೋಣ.
ಈಗ
ಕೂರೋಣ.
ಪುನಿ ಪುನಿ ಪುನಿ
ಯಾರಿಲ್ಲ.
ನಿಮ್ದಲ್ಲ ಅಷ್ಟು ಇದಾಗೋಯ್ತು, ಕಟ್ಟಾದ್ರೂ ಆಯ್ತು ನಂದು ನೋಡಿ.
ಹ್ಞೂ
ಹಾಂ,
ನೋಡಿ, ಒಂದ್ಸಲ ಕೆಟ್ಟೋಗಿದೆ, ಕೈ ನಡುಕ್ತಾ ಉಂಟು.
ನಾನು ಒಂಚೂರು ಕಟ್ಟಿಲ್ಲ. Bloody Mary, bloody Mary,
ಏಯ್, ಕಾಣಿಸ್ತು ಕಾಣಿಸ್ತು.
bloody Mary.
If you here, please come in front of us, please,
ಏನಾದರೂ ಒಂದು ಆ್ಯಕ್ಟಿವಿಟಿ ಆದರೂ ತೋರಿಸಿ.
we want see you.
ನಿಮಗೆ
Candle ಅದೇ ಆ್ಯಕ್ಟಿವಿಟಿ ನೋಡಿ, ನಿಮ್ಮ ಕೈಗೆ ಎಷ್ಟು ಕ್ಯಾಂಡಲ್ ಹರಿತಿದೆ.
ಗೊತ್ತಿದೆ, ನಿಮ್ಮ ಬಗ್ಗೆ ವಿಡಿಯೋ ನೋಡಿದ್ದೀವಿ ಬ್ಲಡಿ ಮೇರಿ ಅವರೇ. ನೀವೆಷ್ಟು ಕಷ್ಟದಿಂದ ಸತ್ತೋಗಿದ್ರು ಅಂತಲೂ ಗೊತ್ತು. ಮತ್ತು ನೀವು ಗ್ಲಾಸ್
ನಿಮ್ಮೆಂದ ಏಯ್, ನಿಂಬೆನಲ್ಲಿ
ನಿಂಬೆಹಣ್ಣೆಲ್ಲ
ನಿಂಬೆನಲ್ಲಿ ನಿಂಬೆನಲ್ಲಿ
ಗೊತ್ತಿಲ್ಲಣ್ಣ.
ನಾನು ಇಲ್ಲಿದ್ದೀನ?
ಕ್ಯಾಮರಾ ನಿಜ ಇಲ್ಲಿದ್ದಾರೆ.
ನಾವಿಲ್ಲೇ ಇದೀವಿ.
ನಿಂಬೆಹಣ್ಣಲ್ಲಿತ್ತು.
ಗೈಸ್, ಇಲ್ಲಿ ಮಡಗಿದ್ದು ನಿಂಬೆಹಣ್ಣು ಕಾಣಿಸ್ತಾ ಇಲ್ಲ.
ಬ್ಲಡಿ ಮೇರಿ.
ನಾನು
ಹ್ಞೂ
ಕ್ಯಾಮ್ರಾ ಚೆಕ್ ಮಾಡ್ತಿದ್ದೆ.
ಪುನಿ, ಎರಡೆರಡು ನಿಮಿಷ ನನಗೆ ಉಸಿರಾಡೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ನಾನು ಕ್ಯಾಮ್ರಾ ಚೆಕ್ ಮಾಡ್ತಿದ್ದೆ.
ಪುನಿ, ಎರಡೆರಡು ನಿಮಿಷ ನನಗೆ ಉಸಿರಾಡೋಕ್ಕಾಗಿಲ್ಲ.
ಹ್ಞೂ ಸಿಗರೆ ಥರ ಆಯ್ತು ಉಂಟು ನಮಗೂ.
ನಾನು ನೋಡ್ದ ಅಲ್ಲಿ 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 ಏನೋ ಪಾಸ್ ಆಯ್ತು ಅನ್ನೋಷ್ಟಿಗೆ ನನ್ನ ಬಾಯಿಗೆ ಬಂದಿಲ್ಲ.
ಏನೋ ಹೋಯ್ತು ಉಂಟಲ್ಲಿ.
ಅಲ್ಲೇನೋ ಹೋಯ್ತು ಉಂಟು.
ಹೋಯ್ತು ಹೋಯ್ತು ಏನೋ, ಹೋಯ್ತು ಹೋಯ್ತು ಏನೋ.
ಎಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು,
ಅಲ್ಲಿ ಅಲ್ಲಿ ಹೋಯ್ತಾ ಅಲ್ಲೇ ಅವ್ನು ಲೈಟ್ ಹೊಡಿ ಜಾಗದಲ್ಲಿ ನೋಡು.
ನೋಡಲ್ಲಿ ನೋಡಲ್ಲಿ
ಹಾಂ
ಝೂಮ್ ಹಾಕಿ ಝೂಮ್ ಹಾಕಿ ನೋಡು, ಝೂಮ್ ಹಾಕಿ ಝೂಮ್ ಹಾಕಿ ನೋಡು. ಅಲ್ಲಿ ನೋಡು, ಅಲ್ಲಿ ನೋಡು, ಓಡ್ತಾ ಓಡ್ತಾ.
ಅಲ್ಲಿ ನೋಡು, ಅಲ್ಲಿ ನೋಡು,
ಏಯ್
ಕಣ್ಣು ನೋಡು.
ಹ್ಞೂ ಮಗ ನೈಟ್ ವಿಷನ್ ಅಲ್ಲಿ ತೆಗೆದು ಇದು ಮಾಡ್ತೀನಿ ನೋಡು.
ಹ್ಞೂ ಏಯ್, ಏನು ಹೋಯ್ತು ಉಂಟು ನಿಜವಾಗ್ಲೂ. ಕ್ಯಾಪ್ಚರ್ ಆಯ್ತು, ಕ್ಯಾಪ್ಚರ್ ಆಯ್ತು.
ಝೂಮ್ ಹಾಕಿ ಝೂಮ್ ಹಾಕಿ ನೋಡು, ಝೂಮ್ ಹಾಕಿ ನೋಡು.
ಏ ಮಚ್ಚ, ಏಯ್ ಏಯ್.
ಟಾರ್ಚ್.